Z P T P S election ಕುರಿತು ಏನು ಹೇಳ್ತೀರಿ sir?
ಹಾ sir, Z P T P complete sweep ಮಾಡ್ತೀವಿ.
Z P T P S ಅಲ್ಲಿ
ಬಟ್ ಒಂದಂತೂ ಸತ್ಯ, ಲಾಬಿ ಮಾಡೋರ್ಗೆ ಯಾರಿಗೂ ನಾನು ಟಿಕೆಟ್ ಕೊಡಲ್ಲ. ಪಕ್ಷಕ್ಕೆ ಯಾವ ನಿಷ್ಠೆಯಿಂದ ದುಡ್ದಿದಾನೋ ಅವ್ನು ಬಡವನಾದ್ರೂ ಸರಿ, ನನ್ನ ಚರಿಷ್ಮಾ ಅಲ್ಲಿ, ಪಾರ್ಟಿ ಚರಿಷ್ಮಾ ಅಲ್ಲಿ ಗೆಲ್ಸ್ಕೊಂಡ್ ಬರ್ತೀನಿ. ಸಾಮಾನ್ಯ ಕಾರ್ಯಕರ್ತರನ್ನ Z P T P B form ಕೊಟ್ಟು ಇಳಿಸ್ತೀನಿ. ಗೆಲ್ಲೋದು ಸೋಲೋದು ಸೆಕೆಂಡ್ರಿ. ಪಕ್ಷಕ್ಕೆ ಯಾವನ್ ದುಡ್ದಿದಾನೋ ಅವನೇ. ಯಾರೋ ಐದಾರು ಕುಟುಂಬಗಳವರು ಲಾಬಿ ಮಾಡ್ತೀವಿ, ಈ ಮೂಲೆಯಿಂದ ಒಬ್ಬ, ಆ ಮೂಲೆಯಿಂದ ಒಬ್ಬ, ಈ ಮೂಲೆಯಿಂದ ಒಬ್ಬ, ನಾನೇ ರೂಲ್ ಮಾಡ್ತೀನಿ ಅಂದ್ರೆ ಅವ್ನು ನನ್ನ ಹತ್ರ ಆಟಗಳು ನಡೆಯಲ್ಲ. ನೋಡಿ, ಝೆಡ್ ಪಿ ಟಿ ಪಿ ನಗರಸಭೆ ಎಂತ ಹುಡುಗರನ್ನ ತಂದು ನಿಲ್ಲಿಸ್ತೀನಿ. ಪಾರ್ಟಿಗೆ ಟಫ್ ಟೈಮಲ್ಲಿ ಫ್ಲಾಗ್ ಯಾವನ್ ಕಟ್ಟಿದಾನೆ, ಸ್ಟೇಜ್ ಯಾವನ್ ಹಾಕಿದಾನೆ, ಲೀಡರ್ಗೆ ಯಾವನ್ ಜೈಕಾರ ಹಾಕಿದಾನೆ, ಯಾವನ್ ಕಷ್ಟಪಟ್ಟಿದ್ದಾನೆ, ಅವನ್ನೇ ರೆಸ್ಪೆಕ್ಟ್ ಮಾಡ್ತೀವಿ. ವೈಟ್ ಅಂಡ್ ವೈಟ್ ಬೆಂಗಳೂರಿಂದ ಹಾಕೊಂಡ್ ಬಂದ್ಬಿಟ್ಟು ಬಿಲ್ಡಪ್ ಕೊಡೋರ್ಗಂತೂ ನಾನು ಬಿ ಫಾರ್ಮ್ ಕೊಡಲ್ಲ. ನಾನು ನನ್ನ ಸ್ಟ್ಯಾಂಡ್ ಕ್ಲಿಯರ್. ಇನ್ನು ಕೆಲವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಿದಾರಲ್ಲ, ಅವ್ರ ಈ ಜನ್ಮದಲ್ಲಾದ್ರೆ ಬಿ ಫಾರ್ಮ್ ತಗೊಳಕ್ ಹೇಳಿ ನೋಡೋಣ.
K M F sir, K M F K
ಹಾ K M F ನಾನು ಎಸ್ ಸಿ ಎಸ್ ಟಿಗೆ ಕೊಡೋದು, ಸೋತ್ರು ಪರವಾಗಿಲ್ಲ. ಯಾಕೆ S C S T K M F ಹೋಗ್ಬಾರ್ದಾ? S C S T ಕುತ್ಕೋಬಾರ್ದಾ K M F ಅಲ್ಲಿ? ಎರಡು ಕ್ಷೇತ್ರದಲ್ಲಿ ಒಂದು ಎಸ್ ಸಿ ಒಂದು ಎಸ್ ಟಿ ಕೊಡ್ತೀನಿ, ಸೋತ್ರು ಪರವಾಗಿಲ್ಲ ರೀ, ನನಗೆ ಬೇಕಾಗಿಲ್ಲ. ಎಸ್ ಸಿ ಎಸ್ ಟಿ ಅವ್ರು ಕೆ ಎಂ ಎಫ್ ಹೋಗ್ಬೇಕಷ್ಟೇ. ನನ್ನ ಕ್ಯಾಂಡಿಡೇಟ್ ಎಸ್ ಸಿ ಎಸ್ ಟಿ ಇಂದಾನೆ ಇರುತ್ತಷ್ಟೇ. ಈಗ ನಾನು ಸಂಸದರಿಗೂ ವಿನಂತಿ ಮಾಡಿಸ್ತೀನಿ, ನಿಮ್ಮ ಕ್ಯಾಂಡಿಡೇಟ್ನು ಎಸ್ ಸಿ ಎಸ್ ಟಿನ ಹಾಕಿ ನಿಮಗೆ ಪ್ರೀತಿ ಇದ್ರೆ ಏನಣ್ಣ ಅಷ್ಟೇ.
ಕರೆಕ್ಟ್.
ನಾನು ಹಾಕಿಸ್ತೀನಿ, ನಾನು ಓಡಾಡ್ತೀನಿ, ನಾನು ಗೆಲ್ಲಿಸ್ತೀನಿ.
ಎಸ್.
ನಾನು ಮತ್ತೊಮ್ಮೆ ಹೇಳ್ತೀನಿ, ನಾನು ಎಸ್ ಸಿ ಎಸ್ ಟಿ ಪರ. ಯಾರೇನು ಅನ್ಕೊಂಡ್ರು I don't care.
ಈ ಲೋಕಸಭಾ ಕ್ಷೇತ್ರದಲ್ಲಿ
ಭಾಳ ಖುಷಿ ಆಯಿತು ರಕ್ಷಾ ಅಣ್ಣಗೆ ನನ್ನ ಮೇಲೆ ಪ್ರೀತಿ ಇರೋದು, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ. ನಮ್ಮ ಸಮುದಾಯದ ಹುಡುಗ, ನಾವು ನಮ್ಮ ಬಲಿಜ ಸಮುದಾಯದವರು, ನಾವು ಆದರ್ಶವಾಗಿ ನೋಡೋದು ಎಂ ಎಸ್ ರಾಮಯ್ಯ ಕುಟುಂಬನ. ಆ ಕುಟುಂಬದ ಕೂಡಿ ನನ್ನ ಬಗ್ಗೆ ನಾಲ್ಕು ಒಳ್ಳೆ ಮಾತು ಹೇಳಿದೆ, ಅದು ನನ್ನ ಸೌಭಾಗ್ಯ ಅಂತ ಭಾವಿಸ್ತೀನಿ ಸರ್.
ಅಣ್ಣ
ಅವ್ರ ಆಶೀರ್ವಾದ ನನ್ನ ಮೇಲೆ ಇರಬೇಕು ಅಂತ ಬಯಸ್ತೀನಿ.
ಅಣ್ಣ ನಿಮ್ಮ ಬಗ್ಗೆ ಬ್ಯಾಡ್ ಕಾಮೆಂಟ್ಸ್ ಮಾಡ್ತಾ ಇದಾರಲ್ಲ ಫೇಸ್ಬುಕ್, ವಾಟ್ಸಪ್, ಅಂಥವ್ರಿಗೆ ಯಾವ ಥರ ಕ್ರಮ ತಗೋ?
ಅಲ್ಲ, ಹಂಗೆ ಮಾಡಿ ಮಾಡಿ ಎಮ್ ಎಲ್ ಎ ಮಾಡಿದ್ರು, ಈಗ ಮಿನಿಸ್ಟರ್ ಮಾಡ್ತಾರೆ, ಇನ್ನೂ ಜಾಸ್ತಿ ಮಾಡಲಿ, ನೋಡೋಣ ಏನಾಗುತ್ತೆ. ಇಲ್ಲಿರೋ ತುಂಬ ಜನಕ್ಕೆ ನಿಮ್ಗೆ ಯಾರೂ ಬ್ಯಾಡ್ ಕಾಮೆಂಟ್ ಹಾಕಿಲ್ಲ ಅಲ್ವಾ? ನೀವೇನು ಕಡ್ದು ಕಟ್ಟೆ ಹಾಕಿದ್ದೀರಾ ಅಲ್ಲ? ನಾನು ಎಮ್ ಎಲ್ ಎ ಆದರೂ ಆಗಿದ್ದೀನ ಬೈಸ್ಕೊಂಡು ಅಲ್ವಾ? ಈಗ ನೀವು ತುಂಬ ಜನ ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಹುಡುಗರು ಹೊಗಳಿಸ್ಕೊಂಡಿದ್ದೀರಲ್ಲ ಲೈಫಲ್ಲಿ, ಚಿನ್ನ ರನ್ನ ಬಂಗಾರು ಅಂತ ಹೊಗಳಿಸ್ಕೊಂಡಿದ್ದೀರಲ್ಲ. ಇ ಎಮ್ ಐ ಕಟ್ಟಕ್ಕಾಯ್ತಾ ಅಂದೆ ಒಂದ್ಸತ್ಲನ್ನ ಆಯ್ತಾ ಅಂದ, ಯಾಪತ್ತ ಹೋಗಿ ಇಂಟರ್ನ್ಯಾಷನಲ್ ಟ್ರಿಪ್ ಯಾಕೈತಾ ಅಂದ, ಹೋಗಿ ಮುಂಚೆ ಇಲ್ಲಿ ಕಟ್ಕೊಳಕೈತಾ ಅಂದ, ಪುನಃ ಬಿ ಎಮ್ ಡಬ್ಲ್ಯೂ ಕೊನಕೈತ ಅಂದ. ನಾನು ಬಾಗ್ ತಿಟ್ಪಿಚ್ಕೊನಿ ಬಿ ಎಮ್ ಡಬ್ಲ್ಯೂ ಕೊನಿಂಡ, ಮುಂಚೆ ಇನ್ಸ್ಟಿಟ್ಯೂಟ್ ಕಟ್ಟಿಂಡ, ನಾ company eight hundred crores evaluation ಕೆತ್ಕೊಂಡು ಪೋಯಿಂಡ. ಬೈಸ್ಕೊಂಡ್ರೇನೆ ಬೆಳೆಯೋದು. ಇದನ್ನ ಎಲ್ರಿಗೂ ಹೇಳ್ಕೊಟ್ರೆ ಎಲ್ಲರೂ ಬೈಸ್ಕೊಂತಾರೆ, ಅದಕ್ಕೆ ತಿಟ್ಟಿಸ್ಕೊಂಟೆ ಪೆರಗ್ತಾರಂತೆ.
Z P T P S election ಕುರಿತು ಏನು ಹೇಳ್ತೀರಿ sir?
ಹಾ sir, Z P T P complete sweep ಮಾಡ್ತೀವಿ.
Z P T P S ಅಲ್ಲಿ.
ಬಟ್ ಒಂದಂತೂ.